ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ವಾಗ್ದೇವಿ ಶ್ರೀ ಮಹಾಸರಸ್ವತ್ಯೈ ನಮಃ. ಇಷ್ಟದೇವತಾ ಕುಲದೇವತಾ ಭೂಲೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ದೇವಿಯೈ ನಮಃ. ಪ್ರತಿಯೊಬ್ಬರಿಗೂ ನಮಸ್ಕಾರ. ಹಲವಾರು ಜನ ಈ ರಥಸಪ್ತಮಿಯ ದಿವಸ ಅಂದ್ರೆ ನಾಳೆ ಇಪ್ಪತ್ತ ಐದನೇ ತಾರೀಕು ಮಾಡಬೇಕಾಗಿರ್ತಕ್ಕಂತಹ ಸ್ನಾನದ ಮಂತ್ರ ಹಾಗೂ ಸೂರ್ಯನ ಅರ್ಘ್ಯದ ಮಂತ್ರವನ್ನ ರೆಕಾರ್ಡ್ ಮಾಡಿ ಅದನ್ನ ಅಪ್ಲೋಡ್ ಮಾಡಿ ಉಪಯೋಗಕ್ಕೆ ಬರುತ್ತೆ, ನಮಗೆಲ್ಲ ಸಹಾಯ ಆಗುತ್ತೆ ಅಂತ ಹೇಳಿ ಅನೇಕ ಜನ ಮೆಸೇಜ್ ಮಾಡಿದ್ರಿಂದ ನಾನು ಬಹಳ ಸಂತೋಷದಿಂದ ಈ ರಥಸಪ್ತಮಿಯ ದಿವಸ ಸ್ನಾನ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಮಂತ್ರವನ್ನು ಹೇಳಬೇಕು, ಸೂರ್ಯನಿಗೆ ಯಾವ ಮಂತ್ರದಿಂದ ಅರ್ಘ್ಯವನ್ನು ಕೊಡಬೇಕು ಅನ್ನೋದನ್ನ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಅಂದ್ರೆ ಇಪ್ಪತ್ತ ಐದನೇ ತಾರೀಕು ಜನವರಿ ಇಪ್ಪತ್ತ ಆರನೇ ಇಸ್ವಿ ಭಾನುವಾರನೇ ಬಂದಿದೆ. ರವಿ ಅಂತಂತಂದ್ರೆ ಸೂರ್ಯ, ಹಾಗಾಗಿ ಭಾನುವಾರನೇ ಈ ರಥಸಪ್ತಮಿ ಬಂದಿರತಕ್ಕಂಥದ್ದು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ದಿವಸ. ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಉತ್ತರಾಯಣ ಮಾಘ ಮಾಸದ ಶುಕ್ಲ ಪಕ್ಷ ಸಪ್ತಮಿ ಅಂದ್ರೆ ಈ ನಾಳೆ ದಿವಸ ರಥಸಪ್ತಮಿ. ಈ ರಥಸಪ್ತಮಿಯನ್ನ ಆಚರಣೆ ಮಾಡಿದ್ರೆ ಏನು ಪ್ರಯೋಜನ ಅಂತಂದಾಗ ನೋಡಿ, ರವಿ ಅಂತಾರೆ ಸೂರ್ಯ ಯಾರ ಒಂದು ಗ್ರಹದ ಗ್ರಹ ಇದರಲ್ಲಿ ಚಾರದಲ್ಲಿ ಅತ್ಯಂತ ಪ್ರಬಲನಾಗಿರ್ತಾನೋ, ಅಂದ್ರೆ ಯಾರ ಜಾತಕದಲ್ಲಿ ಸೂರ್ಯ ಅಥವಾ ರವಿ ಪ್ರಬಲನಾಗಿರ್ತಾನೋ ಅಂತಹವರಿಗೆ ಯಾವ ಕ್ಷೇತ್ರದಲ್ಲಿ ಇದ್ರೂ ಕೂಡ ಅವರು ಅತ್ಯಂತ ಒಳ್ಳೆಯ ಖ್ಯಾತಿಯನ್ನ ಪಡೆದಿರ್ತಾರೆ. ಹಾಗೆ ತಮ್ಮ ವೃತ್ತಿ ಜೀವನದಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನು ಕೂಡ ಅವರು ಪಡೆದಿರ್ತಕ್ಕಂಥದ್ದು. ವಿಶೇಷವಾಗಿ ರಾಜಕೀಯದಲ್ಲಿರ್ತಕ್ಕಂಥವರು ಮನ್ನಣೆ ಗೌರವವನ್ನು ಪಡಿತಾರೆ ಅನ್ನೋ ಮಾತನ್ನ. ಈ ಸೂರ್ಯಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ ಇತ್ಯಾದಿಗಳು ಪ್ರಾಪ್ತವಾಗುತ್ತೆ. ಹಾಗೆ ಈ ರಥಸಪ್ತಮಿಯ ದಿವಸ ದಾನವನ್ನ ಮಾಡಿದ್ರೆ ಈ ಅನೇಕ ವಿಧಗಳಾಗಿರ್ತಕ್ಕಂತಹ ದೋಷಗಳಿಂದ ಮುಕ್ತರಾಗಿ ಸಮೃದ್ಧಿಯನ್ನ ಪಡಿತಾರೆ ಅಂತ ಹೇಳಿ. ಹಾಗೆ ಆರೋಗ್ಯದ ವಿಚಾರದಲ್ಲಿ ನಾವು ನೋಡಿದಾಗ ಬಹಳ ಒಳ್ಳೆಯ ಆರೋಗ್ಯಗಳು, ಅಥವಾ ಅಕಸ್ಮಾತ್ ಯಾವ್ದಾದ್ರೂ ಕಾಯಿಲೆಗಳಿಂದ ಬಳಲ್ತಾ ಇದ್ರೆ ಅಂತಹ ಕಾಯಿಲೆಗಳಿಂದ ಮುಕ್ತರಾಗಿ ಆರೋಗ್ಯವಂತರಾಗ್ತಾರೆ, ದೃಢಕಾಯರಾಗ್ತಾರೆ ಅನ್ನೋ ವಿಶೇಷವಾಗಿ ಈ ರಥಸಪ್ತಮಿಯ ದಿವಸ ಸ್ನಾನ ಮಾಡಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾವು ಹೇಳ್ತೀವಿ, ಈ ರಥಸಪ್ತಮಿ ಅಥವಾ ಸಂಕ್ರಮಣಗಳ ಸಂದರ್ಭದಲ್ಲಿ ನದಿ ಸ್ನಾನ ಬಹಳ ಸಂತೋಷವಾಗಿರ್ತಕ್ಕಂಥದ್ದು, ಒಳ್ಳೆಯದು, ಶುಭ ಫಲಗಳನ್ನು ಕೊಡ್ತಕ್ಕಂಥದ್ದು, ಪುಣ್ಯವನ್ನ ಸಂಪಾದಿಸ್ತಕ್ಕಂಥದ್ದು ಅಂತ. ಆದ್ರೆ ಇವತ್ತಿನ ಪರಿಸ್ಥಿತಿಗಳಲ್ಲಿ ಇಂತಹ ದಿವಸಗಳಲ್ಲಿ ಹೋಗಿ ನದಿಗಳಲ್ಲಾಗ್ಲಿ, ಸಮುದ್ರದಲ್ಲಾಗಲಿ, ಪುಣ್ಯ ತೀರ್ಥಗಳಲ್ಲಾಗ್ಲಿ ಸ್ನಾನ ಮಾಡೋದಕ್ಕೆ ಅನಾನುಕೂಲಗಳಾಗಿರೋದ್ರಿಂದ ಅದರ ಹತ್ತಿರದಲ್ಲಿ ಇರೋರಾದ್ರೆ ಹೋಗಿ ಸ್ನಾನ ಗೀನ ಅದು ಮಾಡ್ಕೊಂತಾರೆ. ಆದ್ರೆ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಅದು ಸಾಧ್ಯವಿಲ್ಲದೆ ಇರೋದ್ರಿಂದ ಮನೆಯಲ್ಲೇನೆ ತಾವು ಸ್ನಾನ ಮಾಡ್ತಕ್ಕಂತಹ ಆ ಬಕೆಟ್ನಲ್ಲೋ ಪಾತ್ರೆಯಲ್ಲೋ ಇಟ್ಕೊಂಡಿರ್ತಕ್ಕಂಥ ನೀರಿಗೆನೆ ಒಂಚೂರು ಅರಿಶಿನ ಕುಂಕುಮವನ್ನ ಇಟ್ಟು ಗಂಗೆ ಚ ಯಮುನೈ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು ಅಂತ ಹೇಳಿ ಆ ಸಪ್ತ ನದಿಗಳ ಹೆಸರನ್ನ ಹೇಳಿ ಅದಕ್ಕೆ ಆವಾಹನೆಯನ್ನ ಮಾಡಿಕೊಂಡು ಆಮೇಲೆ ನಾನು ಈಗ ಹೇಳ್ತಕ್ಕಂತಹ ಮಂತ್ರವನ್ನ ಹೇಳಿಕೊಂಡು, ಅಕಸ್ಮಾತ್ ಹೇಳಕ್ ಬರ್ಲಿಲ್ಲ ಅಂದ್ರೆ ಈ ವಿಡಿಯೋವನ್ನೇ ನೀವು ಹಾಕೊಂಡು ಅದನ್ನ ಕೇಳಿಕೊಂಡು ನೀವು ಸ್ನಾನವನ್ನ ಮಾಡುವುದು. ಇದು ಮಾಡೋದಕ್ಕಿಂತ ಮುಂಚೆ ಏನ್ ಮಾಡ್ಬೇಕು ಅಂದ್ರೆ ಅರ್ಕಪತ್ರೆ ಅಂತಂದ್ರೆ ಎಕ್ಕದ ಎಲೆಗಳು, ಏಳು ಎಲೆಗಳನ್ನು ತಗೋಬೇಕು. ಒಂದು ತಲೆಯ ಮೇಲೆ, ಎರಡು ಭುಜಗಳ ಮೇಲೆ, ಇನ್ನೆರಡು ಮಂಡಿಗಳ ಮೇಲೆ ಮತ್ತು ಇನ್ನೆರಡು ಪಾದಗಳ ಮೇಲೆ ಇಟ್ಟು ಸ್ನಾನವನ್ನ ಮಾಡ್ತಕ್ಕಂಥದ್ದು. ನೀವು ಸ್ನಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಎಲೆಗಳು ಕೆಳಗಡೆ ಬಿದ್ದೋಗ್ಬಿಟ್ರೆ ಆ ಪಾಪಗಳು ನಶಿಸಿ ಹೋಗುತ್ತೆ. ಹಾಗಾಗಿ ಅದು ತಲೆ ಮೇಲೆ ಇರಬೇಕು ಅಂತಿಲ್ಲ, ಸ್ನಾನ ಮಾಡುವಾಗ ನೀರ್ ಬಿದ್ದಾಗ ಅದು ಕೆಳಗಡೆ ಬಿದ್ರೆ ಪಾಪಗಳು ಕಳೆಯುತ್ತೆ ಅಂತ ಹೇಳಿ. ಹಾಗಾಗಿ ತಾವುಗಳೆಲ್ಲರೂ ಕೂಡ ನಾಳೆ ದಿವಸ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಈ ಗಂಗೆ ಚ ಯಮುನೆ ಚೈವ ಅಂತಕ್ಕಂತಹ ಮಂತ್ರವನ್ನು ಹೇಳಿ ಆ ಪೂಜೆಯನ್ನ ಮಾಡಿಕೊಂಡು ಆಮೇಲೆ ನಾನು ಈಗ ಹೇಳ್ತಕ್ಕಂತಹ ಮಂತ್ರವನ್ನ ಸಾಧ್ಯವಾದ್ರೆ ಹೇಳಿ, ಇಲ್ದಿದ್ರೆ ಇದನ್ನೇ ಹಾಕೊಂಡು ನೀವು ಕೇಳಿಸ್ಕೊಂಡು ಸ್ನಾನವನ್ನು ಮಾಡಿ. ಮಂತ್ರ ಹೇಳದೆ ಸ್ನಾನ ಮಾಡಿದ್ರೆ ಕಾಗೆ ಸ್ನಾನ ಅಂತ ಕರೀತಾರೆ. ಹಾಗಾಗಿ ಮಂತ್ರ ಸಹಿತವಾಗಿ ನಾಳೆ ದಿವಸ ಸ್ನಾನ ಮಾಡಬೇಕು ಅಂತ ಹೇಳಿ ಈಗ ನಾನು ಆ ಮಂತ್ರವನ್ನ ನಿಮಗೆ ಹೇಳ್ತೇನೆ, ತಾವುಗಳು ಕೇಳಿಸ್ಕೊಳ್ಳಿ, ಅದನ್ನ ಹೇಳ್ಕೊಂಡು ಸ್ನಾನ ಮಾಡಿ, ಸರಿನಾ? ಯದ್ಯಜ್ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂಚ ಶ್ಲೋಕಂಚ ಮಾಕರಿ ಹಂತು ಸಪ್ತಮಿ. ಏತಜ್ಜನ್ಮ ಕೃತಂ ಪಾಪಂ ಜಚ್ಚ ಜನ್ಮಾಂತರಾರ್ಜಿತಂ ಮನೋವಾಕ್ಕಾಯಜಂ ಯಚ್ಚ ಜ್ಞಾತಾಜ್ಞಾತಂ ಚ ಯತ್ ಪುನಃ ಇತಿ ಸಪ್ತವಿಧಂ ಪಾಪಂ ಸ್ಥಾನಾನ್ಮೇ ಸಪ್ತ ಸಪ್ತಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರಮಾಕರಿ ಸಪ್ತಮಿ. ನಾನು ಇನ್ನೂ ಒಂದ್ಸರ್ತಿ ಹೇಳ್ತೇನೆ. ಯದ್ಯಜ್ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂಚ ಶೋಕಂಚ ಮಾಕರಿ ಹಂತು ಸಪ್ತಮಿ. ಏತಜ್ಜನ್ಮ ಕೃತಂ ಪಾಪಂ ಜಚ್ಚ ಜನ್ಮಾಂತರಾರ್ಜಿತಂ ಮನೋವಾಕ್ಕಾಯಜಂ ಯಚ್ಚ ಜ್ಞಾತಾಜ್ಞಾತಂ ಚ ಯತ್ ಪುನಃ ಇತಿ ಸಪ್ತವಿಧಂ ಪಾಪಂ ಸ್ಥಾನಾನ್ಮೇ ಸಪ್ತ ಸಪ್ತಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರಮಾಕರಿ ಸಪ್ತಮಿ. ಇದ್ರ ಜೊತೆಗೆ ಇನ್ನೂ ಒಂದು ಮಂತ್ರವನ್ನು ಸೇರಿಸ್ಕೊಂಡು ಹೇಳ್ಬೋದು. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಮ್ಯಾಂ ಸ್ನಾನಮಾಚರೇತ್. ಇನ್ನೂ ಒಂದ್ಸರ್ತಿ ಹೇಳ್ತೇನೆ. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಮ್ಯಾಂ ಸ್ನಾನಮಾಚರೇತ್. ಈ ಒಂದು ಮಂತ್ರಗಳನ್ನು ಹೇಳಿಕೊಂಡು ಅಥವಾ ಕೇಳಿಸ್ಕೊಂಡು ಸ್ನಾನವನ್ನು ಮಾಡಿದ್ರೆ ಬಹಳ ಶುಭ ಫಲಗಳು ಉಂಟಾಗತ್ತೆ. ಹಾಗೆ ನಾನು ಹೇಳಿದೆ, ಈ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು ಅಂತ ಹೇಳಿ. ನಿಮಗೆ ಎಲ್ಲಿ ಅನುಕೂಲವೋ ಅಲ್ಲಿ, ಅಕಸ್ಮಾತ್ ಸೂರ್ಯ ಕಾಣ್ತಕ್ಕಂಥ ಜಾಗದಲ್ಲಿ ತಾರಸಿ ಮೇಲೋ, ಮನೆ ಮುಂದ್ಗಡೆನೋ, ವರಾಂಡದಲ್ಲೋ, ಸಾಧ್ಯವಾದಷ್ಟು ಸೂರ್ಯ ಕಾಣ್ತಕ್ಕಂತಹ ಜಾಗದಲ್ಲಿ ನಿಂತು ತಾಮ್ರದ ಪಾತ್ರೆಯಲ್ಲಿ ನೀರನ್ನ ತಗೊಂಡು ಈ ಮಂತ್ರವನ್ನು ಹೇಳ್ತಾ ಅರ್ಘ್ಯವನ್ನು ಬಿಡಬೇಕು.
ಮಂತ್ರ ಏನ್ ಹೇಳ್ತಪ್ಪ ಅಂದ್ರೆ, ಸಪ್ತ ಸಪ್ತಿ ವಹಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ. ಇನ್ನೊಂದ್ ಸತ್ಯ ಹೇಳ್ತೀನಿ, ಇದು ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಮಂತ್ರ. ಸಪ್ತ ಸಪ್ತಿ ವಹಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ. ಅಕಸ್ಮಾತ್ ನಮ್ಗೆ ಈ ಮಂತ್ರವನ್ನು ಹೇಳಕ್ ಬರ್ಲಿಲ್ಲ ಅಂತ ಹೇಳಿದಾಗ ಈ ಸೂರ್ಯನ ಹೆಸರುಗಳನ್ನು ಹೇಳಿಕೊಂಡು ಸ್ನಾನ ಮಾಡ್ಬೋದು, ಅಂದ್ರೆ ಅರ್ಘ್ಯವನ್ನು ಕೊಡ್ಬೋದು. ಓಂ ರವಯೇ ನಮಃ ಇದಮರ್ಘ್ಯಂ ಸಮರ್ಪಯಾಮಿ, ಇಲ್ದಿರೆ ಓಂ ರವಿಯೇ ನಮಃ ಅಂತ ಹೇಳಿ ಅರ್ಘ್ಯವನ್ನು ಕೊಡೋದು. ಸೂರ್ಯಾಯ ನಮಃ, ಭಾನುವೇ ನಮಃ, ಖಗಾಯ ನಮಃ, ಪೂಷ್ಣೇ ನಮಃ, ಹಿರಣ್ಯಗರ್ಭಾಯ ನಮಃ, ಮರೀಚಿಯೇ ನಮಃ, ಆದಿತ್ಯಾಯ ನಮಃ, ಸವಿತ್ರೇ ನಮಃ, ಅರ್ಕಾಯ ನಮಃ, ಭಾಸ್ಕರಾಯ ನಮಃ ಅಂತ ಹೇಳಿ ಈ ಹೆಸರುಗಳನ್ನು ಹೇಳಿಕೊಂಡು ಅರ್ಘ್ಯವನ್ನು ಕೊಡಬಹುದು. ಹಾಗಾಗಿ ಈ ರಥಸಪ್ತಮಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇನ್ಮೇಲೆ ಈ ಚಳಿಗಾಲ ಮುಗಿದು ಇನ್ನೇನು ಬೇಸಿಗೆ ಕಾಲ ಆರಂಭವಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಇನ್ನು ಕೆಲವು ಕಡೆ ಏನಾಗುತ್ತೆ, ಮನೆ ಮುಂದ್ಗಡೆ ರಥಸಪ್ತಮಿಯ ದಿವಸ ಈ ಬೃಂದಾವನದ ಹತ್ರ ಸೂರ್ಯನ ರಥವನ್ನ ಬಡ್ ಬರೆದು ಅದಕ್ಕೆ ಪೂಜೆಯನ್ನ ಮಾಡಿ ಹಾಲಿನಿಂದ ಒಂದು ಪೊಂಗಲ್ಲನ್ನು ಅಥವಾ ಕ್ಷೀರಾನ್ನವನ್ನು ಇತ್ಯಾದಿಗಳನ್ನ ಮಾಡಿ ಆ ಸೂರ್ಯನಿಗೆ ಎಕ್ಕದ ಎಲೆ ಮೇಲೆ ಆ ಇದನ್ನ ಮಾಡಿರ್ತಕ್ಕಂಥದ್ದನ್ನ ಇಟ್ಟು ನೈವೇದ್ಯವನ್ನು ಮಾಡಿ ಆಮೇಲೆ ಪ್ರಸಾದವನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು ಹೌದು. ಸೂರ್ಯನ ಆರಾಧನೆಯಿಂದ ಅನೇಕ ಉಪಯೋಗಗಳಿದೆ ಅನ್ನೋ ಮಾತನ್ನ ನಾನು ಈಗಾಗಲೇ ಹೇಳಿದ್ದೀನಿ. ಹಾಗಾಗಿ ಈ ರಥ ಸಪ್ತಮಿಯ ದಿವಸ ಪ್ರತಿಯೊಬ್ಬರೂ ಕೂಡ ಈ ಮಂತ್ರಗಳನ್ನು ಹೇಳಿಕೊಂಡು ಸ್ನಾನವನ್ನು ಮಾಡಿ ಅರ್ಘ್ಯಗಳನ್ನು ಕೊಡಿ. ನಮಗೆ ಇರ್ತಕ್ಕಂತಹ ಎಲ್ಲ ಕಾಯಿಲೆ ಕಸಾಲೆಗಳು, ರೋಗ ರುಜಿನಗಳು ನಿವಾರಣೆ ಆಗಲಿ, ಸಂಕಷ್ಟಗಳು ನಿವಾರಣೆಯಾಗಲಿ, ಗ್ರಹ ದೋಷಗಳು ನಿವಾರಣೆಯಾಗಿ ಸುಖ ಶಾಂತಿ ನೆಮ್ಮದಿ ಉಂಟಾಗ್ಲಿ. ಆ ಸೂರ್ಯನೇ ಈ ಲೋಕಕ್ಕೆಲ್ಲವೂ ಕೂಡ ಶಕ್ತಿ. ಆ ಕೆಲ ಚರಾಚರಗಳು ಕೂಡ ಬದುಕಿರೋದೇ ಆ ಒಂದು ಸೂರ್ಯನಿಂದ. ಅಂತಹ ಸೂರ್ಯನಿಗೆ ನಾವು ಮಾಡ್ತಕ್ಕಂಥದ್ದೇನು ಅಂತಂದ್ರೆ ಭಕ್ತಿ ಶ್ರದ್ಧೆಯಿಂದ ಮಾಡ್ತಕ್ಕಂಥ ಒಂದು ಪ್ರಾರ್ಥನೆ. ಹಾಗಾಗಿ ಸೂರ್ಯ ನಮಸ್ಕಾರ ಮಾಡ್ತಕ್ಕಂಥವ್ರು ಸೂರ್ಯ ನಮಸ್ಕಾರವನ್ನು ಮಾಡ್ತಾರೆ. ಇನ್ನು ಕೆಲವರು ಅರುಣ ಪ್ರಶ್ನ ಅಂತ ಇದೆ, ಆ ಅರುಣ ಪ್ರಶ್ನವನ್ನು ಓದ್ತಾರೆ. ಹೀಗೆ ಸೂರ್ಯನಿಗೆ ಸಂಬಂಧ ಆದಿತ್ಯ ಹೃದಯ, ಹಾಗೆ ಅನೇಕ ಸೂರ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರಗಳ ಪಾರಾಯಣಗಳು, ಜಪಗಳು, ಗಾಯತ್ರಿ ಮಂತ್ರಗಳು ಇತ್ಯಾದಿಗಳನ್ನು ಮಾಡಿ ಅವರವರ ಪದ್ಧತಿಯ ಮೇರೆಗೆ ಅವರು ಮಾಡ್ತಾರೆ. ತಾವುಗಳು ಕೂಡ ತಮ್ಮ ತಮ್ಮ ಪದ್ಧತಿಯ ಮೇರೆಗೆ ಈ ಒಂದು ರಥಸಪ್ತಮಿಯನ್ನು ಆಚರಿಸಿ ಪ್ರತಿಯೊಬ್ಬರಿಗೂ ಕೂಡ ಕ್ಷೇಮ, ಸ್ಥೈರ್ಯ, ವಿಜಯ, ವೀರ್ಯ, ಅಭಯ, ಆಯುಹು, ಆರೋಗ್ಯ, ಐಶ್ವರ್ಯಾದಿಗಳು ಪ್ರಾಪ್ತವಾಗಲಿ. ಪರಮಾತ್ಮನ ಅನುಗ್ರಹ ಆಗಿ ಲೋಕ ಸುಭಿಕ್ಷವಾಗಿರಲಿ. ಯಾವುದೇ ಕಂಟಕಗಳಿಲ್ಲದೆ, ಶತ್ರು ಬಾಧೆಗಳಿಲ್ಲದೆ ಸುಖ ಸಮೃದ್ಧಿಯನ್ನು ಹೊಂದಲಿ ಅಂತ ಹೇಳಿ ನಾವು ಸೂರ್ಯ ದೇವನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಆ ಭಗವಂತನನ್ನ ಮತ್ತೆ ಮತ್ತೆ ನಮಸ್ಕಾರವನ್ನ ಮಾಡ್ತಾ ನಾನು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಪ್ರೋತ್ಸಾಹ ಕೊಡ್ತಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ಅನಂತ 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 ಕೋಟಿ ಕೋಟಿ ನಮಸ್ಕಾರಗಳು. ನಮಸ್ಕಾರ, ಶುಭವಾಗಲಿ.